ಮಾಡಿ ಮುಗಿಸಿದ್ರು ಬರ್ತಿತ್ತಿದು. ಆದ್ರೆ ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ಬಾಲಶಿವಯೋಗಿ ಶರಣಶಂಕರಲಿಂಗ ಅಪ್ಪಾಜಿಯವರನ್ನ ಬರಮಾಡಿಕೊಂಡು ಹಲವು ಮಾತೇನು ನೀನು ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವಂಥ ರೀತಿ ಒಳಗ ಎಲ್ಲಿ ಶರಣರು, ಸಂತರು, ಮಹಾತ್ಮರು, ಶಿವಯೋಗಿಗಳು ಯಾವ ನಮ್ಮ ಅಪ್ಪಾಜಿಯವರಂಥವ್ರು ಎಲ್ಲಿ ಪಾದ ಇಡ್ತಾರ ಆ ಆ ಸ್ಥಳ, ಆ ನೆಲ, ಆ ಜಲ ಪಾವನವಾಗುವಂತಹ ರೀತಿ ಒಳಗೆ ಯಾವ ಪರಮ ಪೂಜ್ಯರನ್ನ ಕರೆಸಿ ಗ್ರಹ ಶಾಂತಿಯ ನಿಮಿತ್ತವಾಗಿ ಪೂಜ್ಯರ ಒಂದು ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಸಮಸ್ತ ರಾಜೇಶ್ವರ ಪರಿವಾರದವರಿಗೆ ಯಾವ ಆ ಭಗವಂತನ ಕರುಣೆ ಇರಲಿ ಅನ್ನತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ ನಮ್ಮ ಅಪ್ಪಾಜಿಯವರಿಗೆ ಬಿಡುವು ಇಲ್ಲದೆ ಇದ್ದಿರ್ತಕ್ಕಂಥ ಕಾರ್ಯಕ್ರಮ ಮುಂಜಾನೆಯಿಂದ ಇಲ್ಲಿಯ ಪರ್ಯಂತರವಾಗಿ ಯಾವ ಪೂಜೆ ಪುನಸ್ಕಾರ ಎಲ್ಲವನ್ನು ಮುಗಿಸಿಕೊಂಡು ಅನಂತ ಭಕ್ತರಿಗೆ ಭೇಟಿಯಾಗಿ ಇಲ್ಲಿಗೆ ಬಂದು ನಿಮ್ಮನ್ನೆಲ್ಲರಿಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಪರಮ ಪೂಜ್ಯರಿಗೆ ನಿಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಸ್ವಾಗತವನ್ನು ಗೈಯೋಣ.